ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಂಗಾ ಸುಪ್ರೀತನ ಹತ್ರ ಮಾತಾಡುವಾಗ ಲಕ್ಷ್ಮಿ ಬರ್ತಾಳೆ. ಆಗ ಸುಪ್ರೀತ ಮುಖನ ತಿರುಗಿಸ್ಕೋತಾಳೆ. ಯಾಕೆ ಚಿಕ್ಕಮ್ಮ ನನ್ನ ಹತ್ರ ಮಾತಾಡಲ್ವಾ? ನಾನು ಇಲ್ಲೇ ಇರ್ತೀನಿ ಚಿಕ್ಕಮ್ಮ, ನಿಮ್ಗೆ ಯಾವಾಗ ಬೇಕೋ ಆವಾಗ ಮಾತಾಡಿ ಅಂತಾಳೆ ಲಕ್ಷ್ಮಿ. ಮಾತಾಡೋದಕ್ಕೆ ಏನು ಉಳಿದಿಲ್ಲ, ನಾನೇನೇ ಮಾತಾಡಿದರೂ ಅದು ಸೇಡು ಅಂತಾಗುತ್ತೆ, ಇನ್ನೂ ಏನು ಮಾತಾಡಲ್ಲ, ಅದಕ್ಕೆ ಬರೀ ಸಾಬೀತು ಮಾಡೋದಷ್ಟೇ ಅಂತಾಳೆ ಸುಪ್ರೀತಾ. ಏನು ಸಾಬೀತು ಮಾಡಬೇಕು ಅಂತಾಳೆ ಲಕ್ಷ್ಮಿ. ನಾನು ಹೇಳ್ತಿರೋದು ಸತ್ಯ ಅಂತ ಸಾಬೀತು ಮಾಡ್ತೀನಿ, ಎಲ್ಲ ನಾಟಕನೂ ಬಯಲು ಮಾಡ್ತೀನಿ ಅಂತಾಳೆ ಸುಪ್ರೀತಾ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಗಂಗಾ ನಾನು ಹೋಗಿ ನೋಡ್ತೀನಿ ಅಂತ ಡೋರ್ ಓಪನ್ ಮಾಡಿದರೆ ಅಲ್ಲಿ ಚಿಂಗಾರಿ ನಿಂತಿರ್ತಾಳೆ. ನೀನು ಯಾಕೆ ಬಂದಿದ್ಯಾ ಅಂತಾಳೆ ಗಂಗಾ. ಹೇಳ್ತೀನಿ ಬನ್ನಿ ಒಳಗೆ ಅಂತ ಚಿಂಗಾರಿ ಒಳಗೆ ಬರ್ತಾಳೆ. ಇದ್ಯಾರು ನಿಮ್ಮ ನೆಂಟ್ರ ಅಂತಾಳೆ ಸುಪ್ರೀತಾ. ನಮ್ಮ ನೆಂಟ್ರಲ್ಲ, ನೆಂಟ್ರಾಗಿದ್ರೂ ಮನೆ ಬಾಗಿಲು ಒಳಗೂ ಸೇರಿಸ್ತಿರ್ಲಿಲ್ಲ ಅಂತಾಳೆ ಗಂಗಾ. ಮತ್ಯಾರು ಇದು ಅಂತಾಳೆ ವಿಧಿ. ಆಗ ಅಜ್ಜಿ ಬಂದು ಬಂದ್ಯಾ ಅಂತಾರೆ. ನಮಸ್ಕಾರ ಅಮ್ಮ ಅಂತಾಳೆ ಚಿಂಗಾರಿ. ಅಜ್ಜಿ ಯಾರಿದು ಅಂತಾಳೆ ಲಕ್ಷ್ಮಿ. ಈಚೆ ಕಾವೇರಿ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ತುಂಬ ದಿನ ಆಗಿತ್ತು. ಆದರೆ ಈಗ ಹಳೆ ದಿನಗಳು ಮರಳಿ ಬರ್ತಿದೆ. ಬೋನ್ನಲ್ಲಿದ್ದರೂ ಸಿಂಹ ಗರ್ಜಿಸೋದನ್ನು ಬಿಡೋದಿಲ್ಲ. ನಾನು ಜೈಲಿಗೆ ಬಂದೆ ಅಂತ ಎಲ್ಲರೂ ಆರಾಮಾಗಿದ್ರಿ ಅಲ್ವಾ? ನನ್ನ ಆಟ ಈಗ ಮತ್ತೆ ಶುರುವಾಗ್ತಿದೆ. ಒಳ್ಳೆ ಟೈಮಲ್ಲಿ ಚಿಂಗಾರಿನ ನಮ್ಮ ಮನೆಗೆ ಸೇರಿಸಿದ್ದೀನಿ. ಆ ಮನೇಲಿ ನಡೀತಿರೋ ಕುರುಕ್ಷೇತ್ರಕ್ಕೆ ನೀನೇ ನನಗೆ ಕಣ್ಣು, ನನ್ನ ಕಿವಿ. ಇನ್ಮೇಲೆ ಎಲ್ಲ ನನ್ನ ಕಂಟ್ರೋಲ್ನಲ್ಲೇ ಇರುತ್ತೆ ಮೊದಲಿನ ಹಾಗೆ ಅಂತಾಳೆ. ಈಚೆ ಅಜ್ಜಿ ಇವಳು ಸುಬ್ಬಿ ಅಂತ ನಮ್ಮ ಮನೆಗೆ ಹೊಸದಾಗಿ ಬಂದಿರೋ ಕೆಲಸದವಳು, ಗಂಗಾ ಕಾಲು ಏಟು ಮಾಡ್ಕೊಂಡಿದ್ದಾಳಲ್ಲ ಅದಕ್ಕೆ ಅಂತಾರೆ. ಅಯ್ಯೋ ನಾನೇನು ನನ್ನ ಕೈನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನ ಕುಂಟ್ಕೊಂಡು ಕುಂಟ್ಕೊಂಡು ಮಾಡ್ತಿದ್ನಿಲ್ವಾ ಅಂತಾಳೆ ಗಂಗಾ. ಅಲ್ಲ, ಈ ಹೊಸ ಕೆಲಸದವಳು ಬೇಕಿತ್ತಾ ಅಂತ ಅಂತಾರೆ ಸುಪ್ರೀತಾ. ಪಾಪ ಗಂಗಂಗೆ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ನಾನೇ ಇವಳನ್ನು ಬರ ಹೇಳಿದೆ ಅಂತಾರೆ ಅಜ್ಜಿ. ನಾನು ಇವಳನ್ನು ಎಲ್ಲೋ ನೋಡ್ದಂಗಿದೆಯಲ್ಲ ಅಂತಾನೆ ಅಂಕಿತ್. ಎಲ್ಲಿ ನೋಡಿದೆ ಅಂಕಿತ್ ಅಂತಾಳೆ ಸುಪ್ರೀತಾ. ಅದು ಇದೇ ಏರಿಯಾದಾಗೆ ಮಿಲಿಟ್ರಿ ಪೊಲೀಸಪ್ಪಿದಾರಲ್ಲ, ಅವ್ರ ಮನೇಲಿ ಕೆಲಸ ಮಾಡ್ತಿದ್ದೆ, ಅಲ್ಲೇ ಎಲ್ಲೋ ನೋಡಿರಬೇಕು ಈ ಹುಡುಗ ಅಂತಾಳೆ ಚಿಂಗಾರಿ. ಆಗ ಕೃಷ್ಣಕಾಂತ್ ವೈಷ್ಣವ್ ಅಲ್ಲಿಗೆ ಬರ್ತಾರೆ. ಯಾರದು ಅಂತ ಕೇಳಿದಾಗ ಅಜ್ಜಿ ಎಲ್ಲ ಹೇಳ್ತಾರೆ. ನಾನೇನು ಹೇಳಿಲ್ಲ ಅಂತಾಳೆ ಗಂಗಾ. ನಿನ್ನನ್ನೇನು ಕೆಲಸದಿಂದ ತೆಗೆಯಲ್ಲ ಬಿಡು ಅಂತಾಳೆ ಸುಪ್ರೀತಾ. ಗಂಗಾಂಗೆ ಎಲ್ಲರೂ ನೀನೇ ಸುಪ್ರೀಮೋ ನಮ್ಮನೇಲಿ ಅಂತ ಹೇಳ್ತಾರೆ. ಅತ್ತೆ ಇವಳೆಲ್ಲಿ ಸಿಕ್ಕಿದ್ಲು ನಿಮಗೆ ಅಂತಾಳೆ ಸುಪ್ರೀತಾ. ಆಗ ಅಜ್ಜಿ ನಿನ್ನೆ ಗಂಗಾ ಹತ್ರ ಮಾತಾಡುವಾಗ ಕಾಲಿಂಗ್ ಬೆಲ್ ಶಬ್ದ ಆಯಿತು ಅಂತ ಹೊರಗೆ ಹೋಗಿ ನೋಡುವಾಗ ಕಾಲ್ಜಾರಿ ಬೀಳ್ತಿದೆ. ಆಗ ಚಿಂಗಾರಿ ಬಂದು ಅವರನ್ನು ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಬಂದಿದ್ದನ್ನು ಅಜ್ಜಿ ಹೇಳ್ತಾರೆ. ಪಾಪ ಅವಳು ಕೆಲಸ ಹುಡುಕ್ತಿದ್ಲಲ್ಲ, ಅದಕ್ಕೆ ಈ ಮನೇಲಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳಿದೆ ಅಂತಾರೆ ಅಜ್ಜಿ. ಆಗ ಚಿಂಗಾರಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ತಾನೇ ಬಕೆಟಲ್ಲಿ ಸೋಪಿನ ನೀರನ್ನು ತಂದು ಇದನ್ನು ಇಲ್ಲಿ ಹಾಕಿ ಯಾರನ್ನಾದರೂ ಜಾರಿ ಬೀಳೋ ಹಾಗೆ ಮಾಡಬೇಕು ಅಂತ ವೈಷ್ಣವ್ ಮನೆ ಗೇಟ್ ಹತ್ರ ಸೋಪಿನ ನೀರನ್ನು ಹಾಕಿ ಅಲ್ಲಿ ಅಡ್ಡ ನಿಂತ್ಕೊಂಡು ಕಾಯ್ತಿರ್ತಾಳೆ. ಆಗ ಅಜ್ಜಿ ಬಂದಾಗ ತಾನೇ ಹೋಗಿ ಹಿಡ್ಕೊಂಡು ನಾಟಕ ಮಾಡ್ತಾಳೆ. ಈಚೆ ಅಜ್ಜಿ ದುಡ್ಡು ಕಾಸನ್ನು ಆಮೇಲೆ ಬಂದು ಮಾತಾಡ್ಕೊಂಡು ಹೋಗು ಅಂತ ಹೇಳಿದ್ದೆ, ಅದಕ್ಕೆ ಬಂದಿದ್ದಾಳೆ ಅಂತಾರೆ. ದುಡ್ಡು ಮುಖ್ಯ ಅಲ್ಲ ಮೊರೆ, ನಾಲ್ಕು ಮನೆ ಸೇವೆ ಮಾಡೋದು ಅಷ್ಟೇ ಮುಖ್ಯ ಅಂತಾಳೆ ಚಿಂಗಾರಿ. ನೀವು ಎಲ್ಲಿರೋದು? ನಾನು ಈ ಏರಿಯಾದಲ್ಲೇ ಓಡಾಡ್ತಿರ್ತೀನಿ, ನಿಮ್ಮನ್ನೆಲ್ಲೂ ನೋಡಲೇ ಇಲ್ವಲ್ಲ ಅಂತಾಳೆ ಗಂಗಾ. ಗಂಗಾ.
ಇವಳು ಎಲ್ಲಿದ್ದರೆ ನಮಗೇನು, ನಮ್ಮನೆ ಕೆಲಸ ಮಾಡಿಕೊಟ್ರೆ ಸಾಕಲ್ವಾ ಅಂತಾರೆ ಅಜ್ಜಿ. ಅಲ್ಲ ಅತ್ತೆ, ಹಾಗಂತ ಯಾರು ಎತ್ತ ಅಂತ ವಿಚಾರಿಸದೆ ಕೆಲಸ ಕೊಡೋದಿಕ್ಕಾಗುತ್ತಾ ಅಂತಾಳೆ ಸುಪ್ರೀತಾ. ಗಂಗಾ ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಾಳೆ. ನೀನು ಹಾಗೆ ಹೇಳ್ತೀಯಾ ಅಂತಾಳೆ ಅಜ್ಜಿ. ಎಷ್ಟು ಸಂಬಳ ಕೊಡಬೇಕು ಹೇಳು ಅಂತಾರೆ ಅಜ್ಜಿ. ಕೆಲಸ ನೋಡಿ ಕೊಡಿ ಸಂಬಳ ಅಂತಾಳೆ ಚಿಂಗಾರಿ. ನಾಳೆಯಿಂದ ಬಂದು ಕೆಲಸ ಶುರು ಮಾಡು ಅಂತಾರೆ ಅಜ್ಜಿ. ಆಯ್ತಮ್ಮ ಅಂತ ಚಿಂಗಾರಿ ಅಲ್ಲಿಂದ ಹೋಗ್ತಾಳೆ. ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ ಗಂಗಾ ಲಕ್ಷ್ಮಿ ಹತ್ರ, ನನಗೊಂದು ಅನುಮಾನ, ನನಗೆ ಆಕ್ಸಿಡೆಂಟ್ ಆಗಿದ್ದಕ್ಕೂ ಅಜ್ಜಿ ಕಾಲ್ಜಾರಿ ಬಿದ್ದಿದ್ದಕ್ಕೂ ಅವಳು ಯಾವಳೋ ಸುಬ್ಬಿ ಬಂದು ಕಾಪಾಡಿದ್ದಕ್ಕೂ ಎಲ್ಲ ಒಂದೇ ಸಲ ಆಗೋದಕ್ಕೆ ಹೇಗೆ ಸಾಧ್ಯ ಅಂತಾಳೆ. ಲಕ್ಷ್ಮಿ ಯೋಚನೆ ಮಾಡ್ತಾಳೆ. ಈಚೆ ಲಕ್ಷ್ಮಿ ವೈಷ್ಣವ್ ರೂಮಲ್ಲೇ ಮಲಗಿರ್ತಾರೆ. ಆಗ ವೈಷ್ಣವ್ ಸಿಟ್ಟಿಂದ ತಿರುಗಿ ಮಲಗಿರ್ತಾನೆ. ಸಾಹೇಬ್ರಿಗೆ ನನ್ನ ಮೇಲೆ ಕೋಪನ, ಪಕ್ಕದಲ್ಲಿ ಹೆಂಡತಿ ಇದ್ರೂ ಮಾತಾಡದೇ ಇರುವಷ್ಟು ಕೋಪನ ಅಂತಾಳೆ. ನನ್ನ ಕೋಪಕ್ಕೆ ಎಲ್ಲಿ ಬೆಲೆ ಇದೆ ಹೇಳಿ, ನೀವು ಎಲ್ಲಿ ಇಲ್ಲಿಗೆ ಯಾಕೆ ಬರೋಕೆ ಹೋದ್ರಿ? ಕೀರ್ತಿ ಜೊತೆ ಇರಬೇಕಲ್ವಾ, ಪಾಪ ಗೊಂಬೆನ ಕಾಪಾಡಬೇಕಲ್ವಾ, ಹೋಗಿ ಅಲ್ಲೇ ಇರಿ, ನಿಮಗೆ ಗಂಡನಿಗಿಂತ ಅವಳೇ ಹೆಚ್ಚು ಅಂತ ವೈಷ್ಣವ್ ಕೂತ್ಕೋತಾನೆ. ಇಲ್ಲಪ್ಪ, ನನಗೆ ನೀವೇ ಹೆಚ್ಚು ಅಂತಾಳೆ ಲಕ್ಷ್ಮಿ. ನನಗೆ ನೀವೇ ಮೊದಲು, ಆ ವಿಷಯನೆಲ್ಲ ಅಲ್ಲಿಗೆ ಬಿಡಿ ಅಂತಾಳೆ. ರೀ ಅಂತ ಲಕ್ಷ್ಮಿ ವೈಷ್ಣವ್ ಹೆಗಲ ಮೇಲೆ ಒರಗಿದ್ರು ವೈಷ್ಣವ್ ಕೋಪ ಹೋಗಲ್ಲ. ಈ ಕೋಪ ಹೋಗೋಕ್ಕೆ ಮದ್ದಿದ್ರೆ ಹೇಳಿ ಕೊಡ್ತೀನಿ ಅಂತಾಳೆ ಲಕ್ಷ್ಮಿ. ಮದ್ದಿದೆ, ಕೊಡೋ ಮನಸ್ಸಿರಬೇಕು ಅಷ್ಟೇ ಅಂತ ಕೆನ್ನೆನ ತೋರಿಸ್ತಾನೆ ವೈಷ್ಣವ್. ಆಗ ಲಕ್ಷ್ಮಿ ನಾಚ್ಕೋತಾಳೆ. ಇಬ್ಬರು ಮುಖನ ಹತ್ರ ಹತ್ರ ತಗೊಂಡು ಬರ್ತಾರೆ. ಆಗ ಗಂಗಾ ಏನೋ ಕೂಗ್ತಾ ರೂಮ್ ಒಳಗಡೆ ಬಂದು ತಲೆ ಚಚ್ಕೋತಾಳೆ. ವೈಷ್ಣವ್ ಈಚೆ ಕೂತ್ಕೋತಾನೆ. ಆಗ ಗಂಗಾ, ಅದು ನಾನು ನೋಡಿದೆ, ಇದಲ್ಲ ಎಲ್ಲ ಕಡೆ ವಿಚಾರಿಸಿದೆ, ಸುಬ್ಬಿ ನಮ್ಮ ಲೇಔಟಲ್ಲಿ ಎಲ್ಲೂ ಕೆಲಸ ಕೇಳ್ಕೊಂಡು ಹೋಗಿಲ್ವಂತೆ, ಸಾರಿ ಅಂತ ಗಂಗಾ ಅಲ್ಲಿಂದ ಹೋಗ್ತಾಳೆ. ರೀ ಬಾಗ್ಲು ಅಂತಾಳೆ ಲಕ್ಷ್ಮಿ. ಮದ್ದು ತಗೊಳ್ಳೋ ಜೋಶಲ್ಲಿ ಮರ್ತೋಯ್ತು ಅಂತ ವೈಷ್ಣವ್ ನಗ್ತಾನೆ. ಲಕ್ಷ್ಮಿನೂ ನಗ್ತಾಳೆ. ಈಚೆ ಚಿಂಗಾರಿ ಕಾವೇರಿ ಹತ್ರ, ನೀವು ಲಿಟ್ರೇಟ್ ಸೆಂಟರ್ಗೆ ಕಸ ಗುಡ್ಸೋಕೆ ಹೋಗಿದ್ದು ಒಳ್ಳೇದಾಯಿತು ಮೇಡಮ್, ಇಲ್ಲ ಅಂದಿದ್ರೆ ನಿಮಗೇನು ಗೊತ್ತಾಗ್ತಿರ್ಲಿಲ್ಲ ಅಂತಾಳೆ. ಇದಕ್ಕೆ ಟೈಮ್ ಅಂತ ಹೇಳೋದು ಚಿಂಗಾರಿ ಅಂತಾಳೆ ಕಾವೇರಿ. ಅದಿರಲಿ, ಹೇಗಿದೆ ನಮ್ಮ ಮನೆ ಅಂತಾಳೆ. ನನ್ನ ಆ್ಯಕ್ಟಿಂಗ್ನಿಂದ ನಿಮ್ಮ ಮನೆಯವರನ್ನೆಲ್ಲ ಬಲಿ ಹಾಕ್ಕೊಂಡಿದ್ದೀನಿ ಅಂತೆಲ್ಲ ತನ್ನ ತಾನೇ ಹೊಗಳ್ಕೊತಾರೆ ಚಿಂಗಾರಿ. ವೆರಿ ಗುಡ್ ಅಂತಾಳೆ ಕಾವೇರಿ. ಹುಷಾರಾಗಿರಬೇಕು, ಯಾರಿಗೂ ಅನುಮಾನ ಬರಬಾರ್ದು ಅಂತಾಳೆ. ಆಯಿತು ಮೇಡಮ್ ಅಂತಾಳೆ ಚಿಂಗಾರಿ. ಆದಷ್ಟು ಬೇಗ ಲಕ್ಷ್ಮೀನೇ ಕೀರ್ತಿ ಬಗ್ಗೆ ಬಾಯಿ ಬಿಡೋ ಹಾಗೆ ಮಾಡಬೇಕು ಅಂತಾಳೆ ಕಾವೇರಿ. ಲಕ್ಷ್ಮೀನ ಹೇಗೆ ಬಾಯಿ ಬಿಡೋ ಹಾಗೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವು ಆರಾಮಾಗಿರಿ ಮೇಡಮ್ ಅಂತ ಚಿಂಗಾರಿ ಅಲ್ಲಿಂದ ಹೋಗ್ತಾಳೆ. ಈಚೆ ಗಂಗಾ ಮನೆ ಒರೆಸ್ತಿರ್ತಾಳೆ. ಆಗ ಸುಪ್ರೀತಾ ಬಂದು, ಇದನ್ನೆಲ್ಲ ನೀನು ಮಾಡಬೇಡ, ಹೊಸ ಕೆಲಸದವಳು ಎಲ್ಲಿ ಅಂತಾಳೆ. ಅವಳು ತರಕಾರಿ ತರೋಕೆ ಹೋಗಿರಬೇಕು, ತಿಂದಿದ್ದ ಅನ್ನ ಅರಗಬೇಕಲ್ವಾ ಮೇಡಮ್, ಅದಕ್ಕೆ ಮಾಡ್ತಿದ್ದೀನಿ ಅಂತಾಳೆ ಗಂಗಾ. ನಿನಗೆ ಬೇರೆ ಕೆಲಸ ಹೇಳ್ತೀನಿ ಅಂತಾಳೆ ಸುಪ್ರೀತಾ. ಏನು ಕೆಲಸ ಹೇಳಿ ಅಂತಾಳೆ ಗಂಗಾ. ನೀನು ಈಗಲೇ ಕಾರುಣ್ಯ ಮನೆಗೆ ಹೋಗಿ ಏನಾದರೂ ಕಾರಣ ಹೇಳಿ ಅವಳನ್ನು ಕೀರ್ತಿಯಿಂದ ದೂರ ಕರ್ಕೊಂಡು ಹೋಗು. ಎಷ್ಟು ಹೊತ್ತು ನೀನು ಕಾರುಣ್ಯನ ದೂರ ಇಡ್ತೀಯೋ ಅಷ್ಟು ಒಳ್ಳೆಯದು. ನಾನು ಕೆಲಸ ಮುಗಿಸಿ ನಿನಗೆ ಸಿಗ್ನಲ್ ಕೊಡೋವರೆಗೂ ನೀನು ಅವಳನ್ನು ದೂರ ಇಡಬೇಕು ಅಂತಾಳೆ ಸುಪ್ರೀತಾ. ಕಾರುಣ್ಯ ಮೇಡಮ್ ಏನು ನನ್ನ ಫ್ರೆಂಡಾ, ನಾನು ಕರೆದ ಕೂಡಲೇ ಅವ್ರು ಬಂದು ನನ್ನ ಜೊತೆ ಮಾತಾಡ್ತಾ ಕೂತ್ಕೊಳ್ಳೋಕೆ ಅಂತಾಳೆ ಗಂಗಾ. ಅದೇನು ಮಾಡ್ತೀಯೋ ಗೊತ್ತಿಲ್ಲ, ನೀನು ಕಾರುಣ್ಯನ ಎಷ್ಟೊತ್ತು ಎಂಗೇಜ್ ಮಾಡ್ತೀಯೋ ಅಷ್ಟು ಒಳ್ಳೆಯದು. ಅಷ್ಟರಲ್ಲಿ ನಾನು ಲಕ್ಷ್ಮೀನ ಅಲ್ಲಿಗೆ ಕರ್ಕೊಂಡು ಬಂದು ಕೀರ್ತಿ ಬಂಡವಾಳನ ಬಯಲು ಮಾಡ್ತೀನಿ ಅಂತಾಳೆ ಸುಪ್ರೀತಾ.
ಏನೋ ಒಂದು ಮಾಡಿ, ಆದರೆ ಹುಷಾರು ಅಂತ ಗಂಗಾ ಹೋಗ್ತಾಳೆ. ಈಚೆ ಸುಪ್ರೀತಾ ಲಕ್ಷ್ಮಿ ಹತ್ರ ಬಂದು, ನೀನು ಈಗಲೇ ನನ್ನ ಜೊತೆ ಕೀರ್ತಿ ಮನೆಗೆ ಬರಬೇಕು, ನಾನು ನಿನಗೇನೋ ತೋರಿಸಬೇಕು ಅಂತಾಳೆ. ನೀವಿನ್ನೂ ಕೀರ್ತಿ ಮೇಲೆ ಅನುಮಾನ ಪಡ್ತಾನೇ ಇದ್ದೀರಾ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ನನ್ನ ಅನುಮಾನ ನಿಜ ಅಂತ ಪ್ರೂವ್ ಮಾಡೋದಕ್ಕೆ ನಿನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಿರೋದು ಅಂತಾಳೆ ಸುಪ್ರೀತಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.